Hi guys, welcome to my YouTube channel Usha Ashok Gowda. ನಾವು ಬಂದಿದ್ದೀವಿ ಪುನೀತ್ ರಾಜಕುಮಾರ್ ಅವರ ಪುತ್ತಳಿ ಅನಾವರಣ ಕಾರ್ಯಕ್ರಮಕ್ಕೆ. ಅಂದ್ರೆ ಪುನೀತ್ ರಾಜಕುಮಾರ್ ಅವರ ಸ್ಟ್ಯಾಚು ಓಪನಿಂಗ್ ಅಶ್ವಿನಿ ಮೇಡಮ್ನ ಕರೆಸಿದ್ದಾರೆ. ನೋಡಿ, ಅಶ್ವಿನಿ ಮೇಡಮ್ ಕಾಣ್ತಾ ಇಲ್ಲ, ಸಖತ್ತು ರಶ್ ಆಗಿದೆ. ಅದ್ರ ಮುಂದೆ ಎಷ್ಟು ಜನ ಕ್ಯಾಮ್ರಾಮ್ಯಾನ್ಗಳು, ಎಷ್ಟು ಚಾನೆಲ್ ಅವರು ಅಂದ್ರೆ ತುಂಬಾ ಜನ, ಹೇಳಕ್ಕಾಗ್ತಿಲ್ಲ ಅಷ್ಟು ಜನ. ಅವ್ರನ್ನಂತೂ ಮುತ್ತಾಕೊಂಡಿದ್ದಾರೆ, ಅವ್ರು ಕಾಣಿಸ್ತಾನೆ ಇಲ್ಲ ಫ್ರೆಂಡ್. ನೋಡಿ ನೀವು, ಅವ್ರು ಕಾಣಿಸ್ತಾರ ಅಂತ ಕಾಣಿಸ್ತಾ ಇಲ್ಲ. ಮುಂದೆ ಅವ್ರು ಸ್ವಲ್ಪ ಸಪ್ರೇಟ್ ಆದ್ರೆ ಕ್ಲೀನಾಗಿ ವಿಡಿಯೋದಲ್ಲಿ ಕಾಣ್ತಾರೆ. ಅವ್ರ ಹತ್ರಕ್ಕೂ ಹೋಗಂಗಿಲ್ಲ, ಪೊಲೀಸ್ ಎಲ್ಲ ಇರ್ತಾರೆ ಫ್ರೆಂಡ್. ಅಂದ್ರೆ ಪುನೀತ್ ರಾಜ್ಕುಮಾರ್ಗೆ ಏನ್ ಅಭಿಮಾನ ತೋರಿಸ್ತಾ ಇದ್ರು ಜನರು, ಅದೇ ರೀತಿ ಅವರು ಅಶ್ವಿನಿ ಮೇಡಮಿಗೂ ತೋರಿಸ್ತಾ ಇದ್ದಾರೆ. ಅಷ್ಟು ಪ್ರೀತಿಯಿಂದ ಕಾಣ್ತಾ ಇದ್ದಾರೆ ಜನರು. ನೋಡಿ ಫ್ರೆಂಡ್, ಪುನೀತ್ ರಾಜಕುಮಾರ್ ಅವರ ಓಪನಿಂಗ್ ಸೆರೆಮನಿ ಎಷ್ಟು ಚಂದ ಮಾಡಿದ್ದಾರೆ ಅಂತ ಸ್ಟ್ಯಾಚುನ. ನೀವು ಒನ್ ಟೈಮ್ ಚಿಕ್ಕಮಗಳೂರಿಗೆ ಬಂದ್ರೆ ನೋಡಿ, ಚಿಕ್ಕಮಗಳೂರು ಇರೋರಾದ್ರೆ ಹೋಗಿ ಒಮ್ಮೆ ನೋಡಿ. ಈಗ ಅಶ್ವಿನಿ ಮೇಡಮ್ ಅವರು ಎಷ್ಟು ಸಿಂಪಲ್ ಆಗಿ ಕಾಣ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಅಷ್ಟು ಸಿಂಪಲ್ ಆಗಿ ಕಾಣ್ತಾ ಇದ್ದಾರೆ ಅಲ್ವಾ? ಇದೇ ರೀತಿ ಎಲ್ಲರೂ ಮುಂದೆ ಮುಂದೆ ಹೋಗಿ ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಯಾರ್ದೋ ಐಫೋನ್ ಬಿದ್ದಿ ಯಾರಿಗೋ ಸಿಕ್ಕಿದೆ. ಯಾರು ಸಿಕ್ಕೋರು ಯಾರು ಕೊಡಲ್ಲ, ಪಾಪ ಕಳ್ಕೊಬಿಟ್ಟಿದ್ದಾರೆ. ಅದಾದ್ಮೇಲೆ
ಕನ್ನಡದ ಧ್ವಜ ಆರೋಹಣಗೊಳ್ಳಲಿದೆ.
ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗಳು ಸ್ಟೇಜ್ ಮೇಲಿದ್ದಾರೆ. ಈಗ ಪುನೀತ್ ರಾಜಕುಮಾರ್ ಅವರ ಹಾಡ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಅಷ್ಟರಲ್ಲಿ ನಾನು ನಮ್ಮ ಆಂಟಿ ನಮ್ಮ ಹಿಂದೆ ಒಂದು ಪುನೀತ್ ರಾಜಕುಮಾರ್ ಅವರ ಕಟೌಟ್ ಇತ್ತು, ಒಂದು ದೊಡ್ಡ ಕಟೌಟು. ಅದನ್ನ ಹಂಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ವು ಫ್ರೆಂಡ್.
ದಯಮಾಡಿ ಎಲ್ಲರೂ ಎದ್ದು ನಿಂತು.
ಚಿಕ್ಕಮಗಳೂರಿನ ಅಪ್ಪು ಬ್ರಿಗೇಡ್ ಒಂದು ಜೋರಾದ ಚಪ್ಪಾಳೆ ಬರಲಿ. ಅಪ್ಪು ಬ್ರಿಗೇಡ್ ವತಿಯಿಂದ ಇದೀಗ ಶ್ರೀಮತಿ ಅಶ್ವಿನಿ ರಾಜ್ ಪುನೀತ್ ರಾಜ್ಕುಮಾರ್ ಅವರಿಗೆ ಗೌರವ ಸಮರ್ಪಣೆ. ಧನ್ಯವಾದಗಳು. ದಯಮಾಡಿ ವೇದಿಕೆಯನ್ನು ತೆರವು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್. ಮೇಡಮ್, ಒಂದ್ ಗುಡ್ ಲಕ್ ಹೇಳಿ.
ಎಲ್ರಿಗೂ ನಮಸ್ಕಾರ. ನಿಮ್ಮ ಅಭಿಮಾನಕ್ಕೆ ಎಲ್ರಿಗೂ ನಮಸ್ಕಾರ. ನಿಮ್ಮ ಅಭಿಮಾನಕ್ಕೆ ನಾವು ನಮ್ಮ ಕುಟುಂಬ ಯಾವಾಗಲೂ ಚಿರಋಣಿ. ಕಾರ್ಯಕ್ರಮ ಚೆನ್ನಾಗಿ ನಡೀತು ಎಲ್ಲರಿಗೂ.
ಇದ್ದೀರಾ ನೋಡಿ, ಇದು ಮಲೆನಾಡು. ಯಾವಾಗ ಬೇಕಾದ್ರೂ ಮಳೆ ಬರ್ಬೋದು, ಯಾವಾಗ ಬೇಕಾದ್ರೂ ನಿಲ್ಬೋದು. ಆದ್ರೆ ವರುಣ ದೇವರಿಗೂ ಕೂಡ ಪುನೀತ್ ರಾಜ್ಕುಮಾರ್ ರಾಜ್ಕುಮಾರ್ ಅವರ ಕಾರ್ಯಕ್ರಮಕ್ಕೆ ತೊಂದರೆ ಆಗಬಾರ್ದು ಅಂತ.
ಅಶ್ವಿನಿ ಮೇಡಮ್ ಹೊರಟಿದ ನಂತರ ಒಂದು ದೊಡ್ಡ ಫೋಟೋಕ್ಕೆ ಒಂದು ಸಿಗ್ನೇಚರ್ ಮಾಡೋಗಿದ್ರು. ನಾವು ಆ ಫೋಟೋನ ತಗೊಂಡು ಒಂದು ವಿಡಿಯೋ ಮಾಡಿಕೊಂಡು, ಮತ್ತು ಕತ್ಲೆ ಆಗ್ಬಿಡುತ್ತೆ, ಜಲ್ದಿ ಹೋಗ್ಬೇಕು ಅಂತ ವಿಡಿಯೋ ಮಾಡಿಕೊಂಡು ನಾವೀಗ ನಮ್ಮ ಮನೆ ಕಡೆ ಹೊರಡಬೇಕು friend. Bye friend, bye bye.